ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ತುಂಬಾ ಜನ ಕೇಳಿರುವ ಒಂದು ಕುತೂಹಲಕರವಾದ ಪ್ರಶ್ನೆಗೆ ಉತ್ತರ ಕೊಡೋಣ. ಕಾಮ ಯಾರಿಗೆ ಹೆಚ್ಚು? ಹುಡುಗರಿಗೆ? ಹುಡುಗಿಯರಿಗೆ? ಮನುಷ್ಯನ ಕಾಮ ಪ್ರಕೃತಿ ಹೇಗಿರುತ್ತೆ? ಕಾಮ ಸೆಕ್ಸುವಲ್ ಡಿಸೈರ್ ಎಂದರೆ ಶರೀರದ ಮತ್ತು ಮನಸ್ಸಿನ ಸ್ವಾಭಾವಿಕ ಅವಶ್ಯಕತೆ. ಇದು ಎಲ್ಲರಲ್ಲೂ ಒಂದೇ ರೀತಿಯಾಗಿರೋದಿಲ್ಲ. ಕೆಲವರಿಗೆ ತುಂಬಾ ಜಾಸ್ತಿ, ಕೆಲವರಿಗೆ ಕಡಿಮೆ. ಈ ವ್ಯತ್ಯಾಸ ಹಾರ್ಮೋನ್, ಮನೋಸ್ಥಿತಿ ಮತ್ತು ಪರಿಸ್ಥಿತಿಯ ಮೇಲೆ ಅವಲಂಬಿತವಾಗಿದೆ. ಹುಡುಗರಲ್ಲಿ ಕಾಮಪ್ರವೃತ್ತಿ. ಹುಡುಗರಲ್ಲಿ ಟೆಸ್ಟೋಸ್ಟೆರೋನ್ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಹೆಚ್ಚು ಇರುತ್ತದೆ. ಇದು ಶಾರೀರಿಕವಾಗಿ ಶಕ್ತಿಯುತವಾಗಿರುವುದು, ಶೀಘ್ರಗತಿಯ ಕಾಮಪ್ರವೃತ್ತಿ ಮತ್ತು ಹೆಚ್ಚು ಸೆಕ್ಸ್ ವಿಷಯದ ಬಗ್ಗೆ ಆಲೋಚಿಸುವುದಕ್ಕೆ ಕಾರಣವಾಗುತ್ತದೆ. ಹಲವಾರು ಅಧ್ಯಯನಗಳ ಪ್ರಕಾರ ಪುರುಷರು ದಿನಕ್ಕೆ ಸರಾಸರಿ ಹತ್ತೊಂಬತ್ತು ಮೈನಸ್ ಇಪ್ಪತ್ತು ಬಾರಿ ಲೈಂಗಿಕ ವಿಚಾರಗಳನ್ನು ಯೋಚಿಸುತ್ತಾರೆ. ಹುಡುಗರಿಗೆ ಆಕರ್ಷಣೆ, ಸ್ಪರ್ಶ ಮತ್ತು ದೃಶ್ಯರೂಪದ ಉದ್ರೇಕ ವಿಜುವಲ್ ಸ್ಟಿಮ್ಯುಲೇಷನ್ ಹೆಚ್ಚು ಇರುತ್ತದೆ. ಆದರೆ ಇದು ಅರ್ಥವಲ್ಲ ಅವರು ಹುಡುಗರೇ ಹೆಚ್ಚು ಕಾಮುಕ. ಅವರ ಕಾಮಪ್ರವೃತ್ತಿ ಮಾತ್ರ ತಕ್ಷಣ ಚುರುಕಾಗೋ ಸ್ವಭಾವ ಹೊಂದಿರುತ್ತೆ. ಹುಡುಗಿಯರಲ್ಲಿ ಕಾಮಪ್ರವೃತ್ತಿ. ಹುಡುಗಿಯರ ಲೈಂಗಿಕ ಬಯಕೆ ಕೂಡ ಜಾಸ್ತಿಯೇ ಇರುತ್ತದೆ, ಆದರೆ ಅದು ಹುಡುಗರಿಗಿಂತ ಸ್ವಲ್ಪ ಭಿನ್ನ. ಅವರ ಕಾಮಪ್ರವೃತ್ತಿ ಈಸ್ಟ್ರೋಜನ್ ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟೆರೋನ್ ಪ್ರೊಜೆಸ್ಟರೋನ್ ಹಾರ್ಮೋನ್ಗಳಿಂದ ನಿಯಂತ್ರಿತವಾಗಿರುತ್ತದೆ. ಹುಡುಗಿಯರಿಗೆ ಕಾಮ ಹೆಚ್ಚು ಅನಿಸುವ ಸಮಯಗಳು: ಮಾಸಿಕ ಚಕ್ರದ ಮೆನ್ಸ್ಟ್ರುಯಲ್ ಸೈಕಲ್ ಮಧ್ಯಭಾಗ ಓವ್ಯುಲೇಷನ್ ಟೈಮ್, ಪ್ರೀತಿಯ ಸಂಬಂಧದಲ್ಲಿ ಎಮೋಷನಲ್ ಸೆಕ್ಯೂರಿಟಿ ಇದ್ದಾಗ, ಮನಸ್ಸಿನ ಶಾಂತಿ ರಿಲ್ಯಾಕ್ಸ್ಡ್ ಎನಿಸಿಕೊಂಡಾಗ. ಹುಡುಗಿಯರಿಗೆ ಭಾವನಾತ್ಮಕ ಎಮೋಷನಲ್ ಸಂಪರ್ಕವಿದ್ದರೆ ಮಾತ್ರ ಅವರ ಕಾಮ ತೀವ್ರವಾಗುತ್ತದೆ. ಆಕರ್ಷಣೆಯ ಜೊತೆಗೆ ಭಾವನೆಗಳು ಮುಖ್ಯ. ಹುಡುಗರು ವರ್ಸಸ್ ಹುಡುಗಿಯರು, ಯಾರು ಜಾಸ್ತಿ ಕಾಮುಕ? ಈ ಪ್ರಶ್ನೆಗೆ ನೇರ ಉತ್ತರ ಕೊಡುವುದಾದರೆ ಇದು ವ್ಯಕ್ತಿಗತವಾಗಿ ಬದಲಾದೀತು. ಕೆಲ ಹುಡುಗರು ತುಂಬಾ ಕಾಮಪ್ರವೃತ್ತಿ ಇರುತ್ತಾರೆ, ಕೆಲ ಹುಡುಗಿಯರು ಕೂಡ ಅದೇ ರೀತಿ. ಅಂದರೆ ಹುಡುಗರಿಗೆ ಹೆಚ್ಚು, ಹುಡುಗಿಯರಿಗೆ ಕಡಿಮೆ ಅನ್ನೋ ಮಾತು ಸಂಪೂರ್ಣ ಸತ್ಯವಲ್ಲ. ತುಂಬಾ ಹುಡುಗರಿಗೆ ತಕ್ಷಣ ಉದ್ರೇಕ ಆಗುತ್ತೆ, ಆದರೆ ಹುಡುಗಿಯರಿಗೆ ಅವರ ಭಾವನೆ, ಪರಿಸ್ಥಿತಿ ಮತ್ತು ಸಂಬಂಧದ ಮೇಲೆ ಅವಲಂಬಿತವಾಗಿರುತ್ತದೆ. ಫೈನಲ್ ಕಾನ್ಕ್ಲೂಷನ್: ಹುಡುಗರಿಗೆ ಕಾಮಪ್ರವೃತ್ತಿ ಹೆಚ್ಚು ವೇಗದಲ್ಲಿರಬಹುದು, ಹುಡುಗಿಯರಿಗೆ ಅದು ದೀರ್ಘಕಾಲದ ಪ್ರಕ್ರಿಯೆಯಾಗಿರಬಹುದು. ಹುಡುಗರಿಗೆ ದೃಶ್ಯಪ್ರೇರಿತ ವಿಜುವಲ್ ಸ್ಟಿಮ್ಯುಲೇಷನ್ ಮುಖ್ಯ, ಹುಡುಗಿಯರಿಗೆ ಭಾವನಾತ್ಮಕ ಸಂಪರ್ಕ ಎಮೋಷನಲ್ ಕನೆಕ್ಷನ್ ಮುಖ್ಯ. ಯಾರಿಗೆ ಹೆಚ್ಚು, ಯಾರಿಗೆ ಕಡಿಮೆ ಅನ್ನೋದು ಅವರ ವ್ಯಕ್ತಿತ್ವ, ಪರಿಸ್ಥಿತಿ ಮತ್ತು ಹಾರ್ಮೋನ್ ಮಟ್ಟದ ಮೇಲೆ ಅವಲಂಬಿತವಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಮತ್ತು ಇನ್ನಷ್ಟು ಕುತೂಹಲಕರ ವಿಷಯಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.